ಕಾಡಿನಲ್ಲಿ ಭಯಂಕರವಾದ ಎಲ್ಲ ಪ್ರಾಣಿಗಳನ್ನು ನಿದ್ದೆಗೆಡಿಸುವಂತಹ ಧೈರ್ಯವಂತ ಪ್ರಾಣಿ ಸಿಂಹ ಎಂದರೆ ಅದು ತಪ್ಪು. ಏಕೆಂದರೆ ಸಿಂಹಕ್ಕಿಂತಲೂ ಹೆಚ್ಚು ಧೈರ್ಯ ಹೊಂದಿರುವ ಒಂದು ಪ್ರಾಣಿ ಇದೆ. ಅದೇ ಬೆಕ್ಕಿನ ಗಾತ್ರವಿರುವ ಹನಿ ಬೇಜಾರ್. 14 ಗಂಟೆ ನಿದ್ದೆ ಮಾಡುವ ಈ ಹನಿ ಬೇಜಾರ್ ಟೈಮ್ ಪಾಸ್ ಏನಾದರೂ ಬೇಕಾದರೆ ಅದು ಸಿಂಹದೊಂದಿಗೆ ಅಖಾಡಕ್ಕೆ ಇಳಿಯುತ್ತದೆ. ಇದೇ ಇದರ ಧೈರ್ಯ. ಆನೆ ಕೂಡ ಇದನ್ನು ಕಂಡರೆ ಎದ್ನೋ ಬಿದ್ನೋ ಅನ್ನೋ ಥರ ಓಡಿ ಹೋಗುತ್ತದೆ. ಇದು ಮಾಡುವುದು ಒಂದೆರಡು ಅಲ್ಲ. ಇದು ನಿದ್ರೆಯಿಂದ ಎದ್ದ ತಕ್ಷಣ ಕಾಡಿನೆಲ್ಲೆಡೆ ಗೂಂಡಾಗಿರಿಯನ್ನು ಶುರು ಮಾಡುತ್ತದೆ. ಇದು ಚಿರತೆಯ ಮೊರೆಯನ್ನು ಗದೆಯುತ್ತದೆ. ಭಯಂಕರವಾದ ಕೊಬ್ರಾ ವಿಷವನ್ನು ಜ್ಯೂಸ್ ಥರ ಕುಡಿಯುತ್ತದೆ. ಅದಲ್ಲದೆ ದೊಡ್ಡ ಸರ್ಪವನ್ನು ತಿಂದು ಮುಗಿಸುತ್ತದೆ. ಜೇನುಗೂಡಿನ ಒಳಗೆ ಹೋಗಿ ಜೇನುಗಳ ಮುಂದೆಯೇ ಜೇನನ್ನು ತಿನ್ನುತ್ತದೆ. ಇದಕ್ಕೆ ಎಷ್ಟೇ ಜೇನು ಕಚ್ಚಿದರೂ ಏನೂ ಆಗುವುದಿಲ್ಲ. ಕಾಡಿನಲ್ಲಿ ಈ ಪ್ರಾಣಿಯ ತಂಟೆಗೆ ಯಾವ ಪ್ರಾಣಿಯೂ ಹೋಗುವುದಿಲ್ಲ. ಏಕೆಂದರೆ ಇದರ ಸ್ಕಿನ್ ತುಂಬ ದಪ್ಪವಾಗಿರುತ್ತದೆ, ಸಾಮಾನ್ಯ ಪ್ರಾಣಿಗಳಿಗಿಂತ 2-3 ಪಟ್ಟು ಹೆಚ್ಚು. ಅದಕ್ಕೆ ಈ ಪ್ರಾಣಿಗೆ ಸಿಂಹ, ಚಿರತೆ, ಹುಲಿ ಯಾವ ಪ್ರಾಣಿ ಕಚ್ಚಿದರೂ ಏನೂ ನೋವಾಗುವುದಿಲ್ಲ. ಕೋಬ್ರಾ ಕಚ್ಚಿದ ವಿಷಯದಿಂದ ಬೇಗನೆ ಗುಣವಾಗಿ ಕೋಬ್ರಾ ಅನ್ನೇ ಎಳೆದುಕೊಂಡು ಹೋಗುತ್ತದೆ. ಕಾಡಿನಲ್ಲಿ ಯಾವ ಪ್ರಾಣಿಯ ಭಯವಿಲ್ಲದೆ ಇರುವ ಪ್ರಾಣಿ ಎಂದರೆ ಅದೇ ಹನಿ ಬೇಜರ್.